ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತು. ಗುಜರಾತ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಲಂಗಡಿ ಸ್ಪರ್ಧೆಯಲ್ಲಿ ಅದ್ಭುತ ಸಾಧನೆ, ಶಾಲೆಗೆ ಕೀರ್ತಿ ತಂದ ವಿದ್ಯಾರ್ಥಿನಿಯರು.
ನಮ್ಮ ಸಂಸ್ಥೆ ನಮ್ಮ ಹೆಮ್ಮೆ ಬಾಪೂಜಿ.
ಹುಕ್ಕೇರಿಯ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಅಪ್ಪಟ ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯರು ಈ ಅಂತಾರಾಷ್ಟ್ರೀಯ ಕೂಡ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ದ್ವಿತೀಯ ಸ್ಥಾನ ಗಳಿಸುವ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಇಂದು ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಹಾಗೂ ಹುಕ್ಕೇರಿಯ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಮಾಂತೇಶ್ ಬಸಾಪುರ್, ಆಡಳಿತಾಧಿಕಾರಿ ಬಸವರಾಜ್ ಅಮ್ಮನಿಗೆ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸಿ ಸಸಿಗೆ ನೀರು ಹಾಕುವ ಮೂಲಕ ಈ ರಾಷ್ಟ್ರೀಯ ಕ್ರೀಡಾಕೂಟಕ್ಕೆ ಚಾಲನೆ. ರಾಷ್ಟ್ರೀಯ ಕ್ರೀಡಾಕೂಟಗಳ ಉದ್ಘಾಟನಾ ಸಮಾರಂಭದಲ್ಲಿ ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ದ್ವಿತೀಯ ಬಹುಮಾನ ಗೆಲ್ಲುವ ಮೂಲಕ ತಾವು ಕಲಿತ ಶಾಲೆಗೆ ಕೀರ್ತಿ ತಂದ ವಿದ್ಯಾರ್ಥಿನಿಯರಿಗೆ ಹಾಗೂ ಪಾಲಕರಿಗೆ ಸಂಸ್ಥೆಯ ವತಿಯಿಂದ ಸತ್ಕಾರ, ಸನ್ಮಾನ, ಗೌರವ. ಇದೇ ವೇಳೆ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಬಸವರಾಜ್ ಅಮ್ಮನಗಿ ಹಾಗೂ ಸಿಬ್ಬಂದಿ ವರ್ಗದವರಿಂದ ಪೂಜ್ಯ ಶ್ರೀಗಳಿಗೆ ಹಾಗೂ ಸಿಪಿಐ ಮಹಾಂತೇಶ್ ಬಸಾಪುರ್ ಅವರಿಗೆ ಸತ್ಕಾರ, ಸನ್ಮಾನ, ಗೌರವ. ಇದೇ ವೇಳೆ ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಸ್ವಾಮೀಜಿ, ಕ್ರೀಡಾಕೂಟದಲ್ಲಿ ಸಾಧನೆಗೈದ ವಿದ್ಯಾರ್ಥಿನಿಯರು ಹಾಗೂ ಪ್ರಾಚಾರ್ಯರು ಮಾತನಾಡಿ, ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳಿಗಾಗಿ ಅವರ ಕನಸು ನನಸು ಮಾಡುವ ನಿಟ್ಟಿನಲ್ಲಿ ಯುವ ಕ್ರೀಡಾಪಟುಗಳಿಗೆ ಸಾಧನೆಗೆ ಸ್ಫೂರ್ತಿ ಮಾಡುತ್ತಿದೆ. ಕ್ರೀಡೆ ಕ್ರೀಡೆಯಲ್ಲಿ ಅಥವಾ ಆಸಕ್ತಿ ಇರುವ ವಿದ್ಯಾರ್ಥಿನಿಯರನ್ನು ಗುರುತಿಸಿ ಅವರಿಗೆ ತರಬೇತಿ ನೀಡುವ ಮೂಲಕ ಈ ಸಾಧನೆಗೆ ಆಟದ ಜೊತೆ ಪಾಠ, ಆಟದಲ್ಲಿ ಪ್ರತಿಭಾನ್ವಿತರನ್ನು ಗುರುತಿಸಿ ಅವರಿಗೆ ತರಬೇತಿ ನೀಡುವ ಮೂಲಕ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಕ್ರೀಡೆಗಳಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳು ಪಾಲ್ಗೊಳ್ಳುತ್ತಿದ್ದು, ವಿದ್ಯಾರ್ಥಿಗಳು ಕಲಿಕೆಯೊಂದಿಗೆ ಕ್ರೀಡಾ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಾಗ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿ ಸಾಧ್ಯ. ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಣ ಸಂಸ್ಥೆ ಹಾಗೂ ಪೋಷಕರು ನೀಡುವ ಪ್ರೋತ್ಸಾಹಗಳನ್ನು ಸದುಪಯೋಗ ಪಡಿಸಿಕೊಂಡ ವಿದ್ಯಾರ್ಥಿಗಳು ಬೆಳೆಯಬೇಕು. ಕ್ರೀಡೆಯಲ್ಲಿ ದೈಹಿಕ, ಮಾನಸಿಕ ಸದೃಢತೆ ಲಭ- ಲಭಿಸುತ್ತದೆ ಹೇಳಿದರು.
ಎಂದು
ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಹಾಗೂ ವಿ- ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಮಠಾಧೀಶರಿಂದ, ಗಣ್ಯರಿಂದ, ಸಾರ್ವಜನಿಕರಿಂದ ಅಭಿನಂದನೆಗಳ ಮಹಾಪೂರ. ಈ ಸಂದರ್ಭದಲ್ಲಿ Mallikarjun Terni, Arjun Sankannavar, doctor H I Sankannavar, Leelavathi Sankannavar, Mallikarjun ಸೇರಿದಂತೆ ಎಲ್ಲ ಶಾಲೆಯ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ಪಾಲಕರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಶಿಕ್ಷಣ ಸ- ನಾವು ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಫಸ್ಟ್ ಇಯರ್ ಸೈನ್ಸ್. ನನ್ನ ಹೆಸರು ಭಾಗ್ಯಲಕ್ಷ್ಮಿ ಲಗಡಿ. ನಾವು ಗುಜರಾತ್ನಲ್ಲಿ ನಡೆದಿರುವ ಜೂನಿಯರ್ ಲಂಗಡಿ ಅಸೋಸಿಯೇಷನ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದೇವೆ.
ಕರ್ನಾಟಕದಲ್ಲಿ ಪ್ರಥಮ, ರಾಷ್ಟ್ರದಲ್ಲಿ ದ್ವಿತೀಯ.
ರಾಷ್ಟ್ರದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದೇವೆ. ಕರ್ನಾಟಕದಲ್ಲಿ ಪ್ರಥಮ ಸ್ಥಾನವನ್ನು.
ಈಗ ಗ್ರಾಮೀಣ ಮಟ್ಟದೊಳಗೆ ಕಲಿಯುವಂಥ ನೀವು ಹುಡುಗಿಯರು ಈಗ ರಾಷ್ಟ್ರ ಮಟ್ಟದ ನೀವು ಸ್ಪರ್ಧೆ ಮಾಡ್ತಾ ಇದ್ರಿ, ಸ್ಪರ್ಧೆ ಮಾಡಿದ್ರಿ, ಹೇಗೆ ಅನಿಸ್ತದೆ?
ಭಾಳ ಖುಷಿ ಅನಿಸ್ತೈತಿ, ಹೆಮ್ಮೆ ಅನಿಸ್ತೈತಿ.
ಹಾಂ, ಹೆಮ್ಮೆ ಸರ್. ದೇಶಕ್ಕಾಗಿ ಇನ್ನೂ ಹೆಚ್ಚಿನ ಮಟ್ಟದೊಳಗೆ ಏನಂತ ಸ್ಪರ್ಧೆ ಮಾಡಿ ಬಹುಮಾನ ಗೆಲ್ಲುವಂಥ ಪ್ರಯತ್ನ ಮಾಡ್ತೀರಿ?
ಮಾಡ್ತೇವೆ.
ಹಾಂ,
ಮುಂದಿನ ದಿನಗಳಲ್ಲಿ
ಫಸ್ಟ್ ಪ್ರೈಸ್ ತರಕ್ಕೆ ಪ್ರಯತ್ನ ಮಾಡ್ತೇವೆ.
ನಾವು ಫಸ್ಟ್ ಪ್ರೈಸ್ ತರಾಕ
ಹೌದಾ? ಈಗ ಬಾಪೂಜಿ ಶಿಕ್ಷಣ ಸಂಸ್ಥೆದವ್ರು ನಿಮಗೆಲ್ಲ ಯಾವ ರೀತಿ ಸಹಕಾರ, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ?
ನಮ್ಮ ಪ್ರತಿಯೊಂದು
ಬಹಳಷ್ಟು ಕೊಟ್ಟಿದ್ದಾರೆ ನಮಗೆ ಸಹಕಾರ.
ಹ್ಞೂ
ಪ್ರತಿಯೊಂದು ಆಟದಲ್ಲಿ ನಮಗೆ ಪ್ರೋತ್ಸಾಹ ಕೊಟ್ಕೊತ ಬಂದಿದ್ದಾರೆ.
ಆಟದಲ್ಲಿಯೂ ಪ್ರೋತ್ಸಾಹ ಮಾಡ್ತಾರೆ.
ಹಾಂ,
ಸ್ಪೋರ್ಟ್ಸಿಗೆ ಭಾಳ ಮಹತ್ವ ಇದೆ.
ಸ್ಪೋರ್ಟ್ಸ್ ಮಾಡೋದ ಆಟ ಜೊತೆ ಪಾಠನೂ ಐತಿ ಇಲ್ಲಿ ಸ್ಕೂಲ್ದಾಗ.
ಹಾ,
ನಿಮ್ಮ ಮತ್ತು ನಿಮ್ಮ ನಿಮ್ಮ ಸಹಪಾಠಿಗಳು ಏನು ಹೇಳಕ್ಕೆ ಪ್ರಯತ್ನ ಪ್ರಯತ್ನ ಪಡ್ತಾರೆ?
ನಮ್ಮ ಸಂಸ್ಥೆಯಲ್ಲಿ ಆಟ, ಪಾಠ, ಸಂಸ್ಕಾರಕ್ಕೆ ತುಂಬಾ ಮಹತ್ವ ಕೊಡುತ್ತಾರೆ.
ಬೇರೆ ಕಾಲೇಜ್ದಾಗ ಹೆಂಗೈತಿ ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಬಾಪೂಜಿಯಾಗ ಮಾತ್ರ ಈ ಕಡೆ ಆಟಕ್ಕೂ ಐತಿ, ಈ ಕಡೆ ಪಾಠಕ್ಕೂ ಐತಿ, ಎಲ್ಲಾ ಕಡೆ ಪ್ರೋತ್ಸಾಹ ಕೊಡತ್ತಿದಾರ ನಮಗ. ಈ ಕಡೆ ಹೆಚ್ಚ ನಾವು ಆಟನೂ ಆಡ್ತಿದ್ದೇವೆ, ಈ ಕಡೆ ಖುಷಿಯಿಂದ ನಾವು ಪಾಠನೂ ಕಲ್ತಿದ್ದೇವೆ.
ಒಳ್ಳೆಯ ಸಂಸ್ಕಾರ,
ಒಳ್ಳೆ ಸಂಸ್ಥೆ ಬಾಪೂಜಿ ನಮ್ದು.
ಒಳ್ಳೆಯ ಸಂಸ್ಕಾರ.
ಒಳ್ಳೆಯ ಸಂಸ್ಕಾರದ ಜೊತೆಗೆ.
ಈಗ ಗ್ರಾಮೀಣ ಮಟ್ಟದ ಈ ಬಾಪೂಜಿ ಸ್ಕೂಲ್ದಲ್ಲಿರ್ತಕ್ಕಂಥ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡು ಮಾಡಿದ್ದಾರೆ ಸರ್, ತಾವೇನು ಹೇಳ್ತೀರಿ?
ಇದು ಹುಕ್ಕೇರಿಗೆ ಒಂದು ಹೆಮ್ಮೆಯ ವಿಷಯ. ಕಾರಣ ಏನು ಅಂತಂದ್ರೆ, ಕೆಲವೇ ಕೆಲವು ದಿನಗಳಲ್ಲಿ ಬಾಪೂಜಿ ಇಂಟರ್ನ್ಯಾಷನಲ್ ಸ್ಕೂಲ್ನ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ಗುರುತಿಸ್ಕೊಳ್ತಕ್ಕಂಥ ವ್ಯವಸ್ಥೆಗೆ ತಮ್ಮ ಜ್ಞಾನವನ್ನ ತಮ್ಮ ಆಟದ ಮೂಲಕವಾಗಿ ಹುಕ್ಕೇರಿ ವೈಭವವನ್ನ ಆ ರಾಷ್ಟ್ರ ಮಟ್ಟಕ್ಕೆ ಗುರುತಿಸಿರ್ತಕ್ಕಂಥದ್ದು ಇದು ನಮಗೆ ಹೆಮ್ಮೆ.
ಅತ್ಯ ಅಷ್ಟೇ ಅಲ್ಲದೆ ಈ ಸಂಸ್ಥೆಯನ್ನ ಬಹಳ ಅಚ್ಚುಕಟ್ಟಾಗಿ ಎಲ್ಲ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವರ್ಗ ಬಹಳ ವ್ಯವಸ್ಥಿತೆಯೊಂದಿಗೆ ಜ್ಞಾನದ ಕೊಡುವ ಮೂಲಕ ಈ ಆಟ ಪಾಠಗಳ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ಪ್ರೋತ್ಸಾಹಿಸಿ ಅವರಿಗೆ ಉತ್ಸಾಹವನ್ನು ತುಂಬಿ ಅವರಲ್ಲಿರ್ತಕ್ಕಂಥ ಆಟದ ಕೌಶಲ್ಯವನ್ನು ಹೊರತೆಗೆದು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಕ್ಕೆ ಗುರುತಿಸ್ತಾ ಇದ್ದಾರಲ್ಲ, ಇದು ಶ್ಲಾಘನೀಯ. ಹಾಗಾಗಿ ಬಾಪೂಜಿ ಇಂಟರ್ನ್ಯಾಷನಲ್ ಸ್ಕೂಲ್ ಬರೇ ಕೇವಲ ಪಠ್ಯಪುಸ್ತಕಗಳಲ್ಲಿ ಅಷ್ಟೇ ಅಲ್ಲದೆ ಇನ್ನಿತರ ಎಲ್ಲ ಕ್ರೀಡಾಕೂಟಗಳಲ್ಲಿಯೂ ಕೂಡ ಮೇಲ್ಗೈಯನ್ನು ಸಾಧಿಸಿದ್ದು ಇದು ಹೆಮ್ಮೆಯ ಮೈಲುಗಲ್ಲೇ ಸರಿ. ಇದಕ್ಕೆ ತುಂಬ ಮನಸ್ಸಿನಿಂದ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದೇ ರೀತಿಯಾಗಿರ್ತಕ್ಕಂಥ ಪ್ರತಿಭೆಗಳು ಈ ಬಾಪೂಜಿ ಇಂಟರ್ನ್ಯಾಷನಲ್ ಸ್ಕೂಲ್ನಿಂದ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಕ್ಕೆ ಗುರುತಿಸಲಿ, ಈ ಸಂಸ್ಥೆ ಹೆಮ್ಮರವಾಗಿ ಬೆಳಲಿ ಎಂಬತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.
ಈ ಕಾರ್ಯಕ್ರಮ ಹತ್ತು ನ್ಯಾಷನಲ್ ಸ್ಕೂಲ್ ಬಹುಶಃ ಕಳೆದ ಮೂರ್ನಾಲ್ಕು ವರ್ಷದ ಹಿಂದೆ, ಮೂರು ನಾಲ್ಕು ಅಥವಾ ನಾಲ್ಕು ಅಥವಾ ಐದು ವರ್ಷದ ಹಿಂದೆ ಇಲ್ಲಿ ಏನೂ ಇರಲಿಲ್ಲ, ಖಾಲಿ ಕಟ್ಟಡ. ಆ ಸಮಯಕ್ಕೆ ನಾವು ಕೂಡ ಭಾಗಿಯಾಗಿದ್ವಿ. ಯಾಕಂದ್ರೆ ಆ ವಿಷಯನ ಪ್ರಾರಂಭ ಮಾಡಿ ಒಂದೆರಡು ಮಾತು ಹೇಳಿದ್ರೆ ಅರ್ಥ ಬರ್ತದೆ. ಈ ಶಿಕ್ಷಣ ಸಂಸ್ಥೆ ಅರ್ಧಕ್ಕೆ ನಿಂತಾಗ ನಮ್ಮ ಮಟ್ಟಕ್ಕೆ ಈ ರೀತಿ ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿ ಬಂದಾಗ ನಾವು ನಡೆಸ್ತೀವಿ ಅಂತ ನಾವು ಮುಂದೆ ಬಂದಿದ್ವಿ. ಪ್ರಾರಂಭದಲ್ಲಿದು ನಾವು ನಡೆಸ್ತೀವಿ ಈ ಶಿಕ್ಷಣ ಸಂಸ್ಥೆಯನ್ನ ಅಂತ. ಆದ್ರೆ ನಡೆಸ್ತಕ್ಕಂಥ ವೆಚ್ಚ ಬಹಳ ದುಬಾರಿ ಆಗಿರೋದ್ರಿಂದ ನಮಗದು ಆಗ್ಲಿಲ್ಲ. ಕಡೆಗೆ ಬೇರೆ ಬೇರೆದವ್ರು ಬಂದು ನೋಡ್ಕೊಂಡ್ರು, ಮಾಡಿದ್ರು, ಯಾರಿಗೂ ಕೂಡ ಅದು ಆಗ್ಲಿಲ್ಲ. ಆದ್ರೆ ನಮ್ಮವರೇ ಈ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತೀವಿ ಅಂತ ಮುಂದೆ ಬಂದ್ರಲ್ಲ, ಬಹಳ ತುಂಬಾ ಖುಷಿ ಆಗಿಬಿಡುತ್ತೆ. ನಾನು ಮಾಡೋದನ್ನೇ ನಮ್ಮವ್ರು ಮಾಡಕತ್ತಾರೆ. ಸರ್ವಾನುಮತದಿಂದ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿ, ನೀವು ನಡೆಸುವಂಥದ್ದು ಒಂದೇ, ನಾನು ನಡೆಸ್ಬೇಕನ್ನೋದು ಒಂದೇ, ನಿಮಗೆ ಸಂಪೂರ್ಣವಾಗಿ ನಾನು ಬೆಂಬಲ ಕೊಡ್ತೀನಿ, ನೀವು ನಡೆಸ್ರಿ ಅಂತಂದ್ರು. ಆದ್ರೆ ಕೆಲವೇ ವರ್ಷದೊಳಗ ಈ ಶಿಕ್ಷಣವನ್ನ ನಿರ್ಮಾಣ ಮಾಡಿಕೊಂಡು ತಮ್ಮಂತ ಅದ್ಭುತ ಪ್ರತಿಭೆಗಳನ್ನ ಗುರುತಿಸಿ, ಯಾಕೆಂತಂದ್ರೆ ಸುಮಾರು ವರ್ಷಗಳಿಂದ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿದವರು ಜಿಲ್ಲಾ ದಾಟಿಲ್ಲ, ರಾಷ್ಟ್ರ ಮಟ್ಟಕ್ಕೆ ಹೋಗಿ ಒಂದು ಪ್ರಶಸ್ತಿ ತಗೊಂಡ್ ಬರ್ತೀರಿ ಅಂತಂದ್ರೆ ನಿಮ್ಮೊಳಗಿರ್ತಕ್ಕಂಥ ಆಟದ ಕೌಶಲ್ಯ ಬಹಳ ಮಹತ್ವ. ಇದಕ್ಕ ನನ್ನ ಕಡೆಯಿಂದ ತುಂಬು ಹೃದಯದ ಅಭಿನಂದನೆ. ಇನ್ನು ಮೇಲೆ ನಮ್ಮ ಪ್ರಿನ್ಸಿಪಲ್ ಅವರು ಮಾತಾಡುವಾಗ ತಂದೆ ತಾಯಿಗಳ ಪಾದಕ್ಕೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತಗೊಂಡು ನಾನು ಶಿಕ್ಷಣ ಪಡ್ಕೊಳ್ತೀನಿ ಅಂತಕ್ಕಂಥ ಪ್ರತಿಯೊಂದು ಮಗುವಿನ ಅಭಿಲಾಷೆ ಏನದೆ, ಅದು ನಮ್ಮ ಭಾರತೀಯ ಸಂಸ್ಕೃತಿ. ಆ ಸಂಸ್ಕೃತಿಗೆ ನಮ್ಮ ರಕ್ತಗತವಾಗಿ ಬಂದಿರ್ತದ. ಅದನ್ನೇನಾದ್ರೂ ಹೊಸದಾಗಿ ಮಾಡ್ತಿದ್ವಿ ಅಂದ್ರೆ ನಾವೆಲ್ಲ ಫಾರಿನ್ಸ್ಗಳಾಗ್ತಿದ್ವಿ, ಅಥವಾ ಬೇರೆ ಬೇರೆ ಯುರೋಪಿಯನ್ ಕಂಟ್ರಿಯಿಂದ ಬಂದವರಿಗೆ ಅದು ಆಶ್ಚರ್ಯ ಆಗ್ತದ, ಯಾಕೆ ಇವ್ರು ಕಾಲಿಗೆ ನಮಸ್ಕಾರ ಮಾಡಕತ್ತಾರಂತೆ. ಆದ್ರೆ ನಮ್ಮ ಭಾವ ಮೊದಲ್ಗದೇ, ಮನೆಯ ತಾನೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಹಡೆದವನ ನಮ್ಮ ಮೊದಲು ಶಿಕ್ಷಕಿ. ಮತ್ತ ಅವ್ರ ಕಾಲ ಮುಗಿಲಾರ್ದ ಮುಗಿಯೋದು ಯಾರಿಗೆ ನಾವು? ಈಗ ನೀವೆಲ್ಲ ಕೂತ್ಕೊಂಡ್ರೆ ಒಂದ್ ಪ್ರಶ್ನೆ ಜನರಲ್ ಆಗಿ, ಈ ದೇಶದ ಪ್ರಧಾನಮಂತ್ರಿ ಯಾರು? ಒಂದ ಧ್ವನಿ ಒಳಗೆ ಎಲ್ಲಾರು ಹೇಳ್ರಿ. ಈ ರಾಜ್ಯದ ಮುಖ್ಯಮಂತ್ರಿ ಯಾರು? ಈ ದೇಶದ ಮುಖ್ಯಮಂತ್ರಿ ಯಾರು?
ಇದು ಪುಸ್ತಕಕ್ಕೂ ಮತ್ತು ಮಸ್ತಕಕ್ಕಿರುವ ವ್ಯತ್ಯಾಸ. ದೇಶದ ಪ್ರಧಾನಿ ಮೋದಿ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ದೇಶದ ಮುಖ್ಯಮಂತ್ರಿ ಯಾರು ಮುರ್ಮು ಅಂದ್ರಲ್ಲ. ಪ್ರಶ್ನೆಯನ್ನ ಯಾವ ರೀತಿ ಕೇಳ್ತಾ ಇದ್ದಾರೆ, ಅದು ಪುಸ್ತಕದಲ್ಲಿದೆಯೋ ಏನು ಸಾಮಾನ್ಯ ಜ್ಞಾನದಲ್ಲಿದೆಯೋ, ಇದನ್ನ ಅರ್ಥ ಮಾಡ್ಕೊಂಡವನೇ ನಿಜವಾದ ವಿದ್ಯಾರ್ಥಿ ಅಂತ. ಬರೇ ಮಾರ್ಕಸ್ ಬೇಡ. ಪುಸ್ತಕದೊಳಗೆ ಏನ್ ಕೇಳ್ಯಾರ, ಯಾವ ಸಿಲೆಬಸ್ದೊಳಗೆ ಯಾವ ಪಾಠ ಅದೆ, ಪಾಠಕ್ಕೆ ಯಾವ ಕ್ವಶನ್ ಅದೆ, ಇದು ನಿಮ್ಮ ಸರ್ಟಿಫಿಕೇಟ್ ಅನ್ನ ಅಥವಾ ನಿಮ್ಮ ಮಾರ್ಕ್ಸ್ ಕಾರ್ಡ್ ಅನ್ನ ಗ್ರ್ಯಾಂಡ್ ಮಾಡ್ತದೆ.
ರೈಲ್ವೆ ಟ್ರ್ಯಾಕ್ ನಲ್ಲಿ ಅವರು ಹಾಕಿ ಬಾಲ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಆ ಬಾಲ್ ಅನ್ನ ಬ್ಯಾಲೆನ್ಸ್ ಯಾವ ರೀತಿ ಮಾಡಬೇಕನ್ನೋದನ್ನು ಅವರು ಕರಗತ ಮಾಡಿಕೊಂಡಿದ್ರು. ಹೀಗಾಗಿ ಅವರು ನಮ್ಮ ಭಾರತ ದೇಶಕ್ಕೆ ಮೂರು ಒಲಿಂಪಿಕ್ ಗೋಲ್ಡ್ ಮೆಡಲ್ ಅನ್ನು ಕೊಡುವಲ್ಲಿ ಅವರು ಒಳ್ಳೆ ಉತ್ತಮವಾದ ಪಾತ್ರವನ್ನು ವಹಿಸ್ತಾರೆ. ಅವರ ಜೀವನದಲ್ಲಿ ಆದಂತ ಒಂದು ಅಪರೂಪದ ಘಟನೆಯನ್ನ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಏನಪ್ಪಾ ಅಂತಂದ್ರೆ, ಜರ್ಮನಿ ವಿರುದ್ಧ ಅವರು ಹಾಕಿ ಫೈನಲ್ ಇದ್ದಾಗ ಆ ಮ್ಯಾಚ್ ನಲ್ಲಿ ಅರ್ಧ ಅರ್ಧ ತಾಸಾದ್ರೂ ಅವರು ಏನ್ ಮಾಡ್ಲಿಲ್ಲ, ಗೋಲ್ ಹೊಡಿಲಿಲ್ಲ. ಅವಾಗ ಎಲ್ಲರೂ ಕೇಳ್ತಾ ಇದ್ರು, ಇಂಡಿಯನ್ ಹಾಕಿ ಪ್ಲೇಯರ್ ಧ್ಯಾನ್ ಚಂದ್ ಏನಾಗಿದೆಯಪ್ಪ ಇವತ್ತು, ಯಾಕೆ ನೀನು ಇನ್ನೂ ಒಂದು ಗೋಲನ್ನ ಮಾಡಿಲ್ಲ ಅಂದಾಗ ಧ್ಯಾನ್ ಚಂದ್ ಹೇಳ್ತಾರೆ, ಇಮಿಡಿಯೇಟ್ ಈಗ ಹಾಕಿ ಏನ್ ಆಡ್ತಾ ಇದ್ದೀವಲ್ಲ ಅದನ್ನ ಸ್ಟಾಪ್ ಮಾಡಿ ಅಂತ ಹೇಳ್ತಾರೆ. ಎಲ್ಲರಿಗೂ ಆಶ್ಚರ್ಯ ಆಗ್ತದೆ. ಯಾಕೆ ಅಂತಂತಂದ್ರೆ ಆ ಒಲಿಂಪಿಕ್ ಅಲ್ಲಿ ಏನಾಗಿದೆ ಇರ್ತದೆ ಅಂತಂದ್ರೆ ಆ ಗ್ರೌಂಡ್ ಮೆಜರ್ಮೆಂಟ್ ಸರಿಯಾಗಿರಲ್ಲ. ಅವಾಗ ಹೇಳ್ತಾನೆ ಧ್ಯಾನ್ ಚಂದ್, ಆ ಮೆಜರ್ಮೆಂಟ್ ಸರಿಯಾಗಿಲ್ಲ, ಅದಕ್ಕೆ ಗೋಲ್ ಹೊಡ್ಲಿಕ್ಕೆ ಆಗಲ್ಲ ಅಂತ ಕೇಳಿದಾಗ ಎಲ್ಲರೂ ಆಶ್ಚರ್ಯಚಕಿತರಾಗಿ ಕೇಳ್ತಾರೆ, ಏನು ಹುಚ್ಚಿದ್ಯಪ್ಪ ನೀನು, ನಾವು ಇಲ್ಲಿ ಒಲಿಂಪಿಕ್ ಅನ್ನು ನಡೆಸ್ತಾ ಇದ್ದೇವೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಗ್ರೌಂಡ್ ಅನ್ನ ರೆಡಿ ಮಾಡಿರ್ತಾರೆ, ನೀ ಯಾಕೆ ಈ ರೀತಿ ಹೇಳ್ತಾ ಇದೀಯ ಅಂತ ಕೇಳಿದಾಗ ಇಮಿಡಿಯೇಟ್ ಅಲ್ಲಿ ಆಡಳಿತ ಮಂಡಳಿಯ ಒಬ್ಬರನ್ನ ಕರೆದು ಮೆಜರ್ಮೆಂಟ್ ಮಾಡೋರ್ನ ಕರೆ ಕರಿ ಕರೆಸ್ ಕರಿ ಕಳಿಸ್ತಾರೆ. ಕರೆದು ಅವರು ಮೆಜರ್ಮೆಂಟ್ ಮಾಡಿದ್ರೆ ವಿದ್ಯಾರ್ಥಿಗಳು ನಿಮಗೆ ಗೊತ್ತಿರಲಿ ಎರಡು ಫೂಟು ಕಡಿಮೆ ಇರ್ತದೆ. ಎಷ್ಟು ಎಷ್ಟು ಚೆನ್ನಾಗಿ ಅವರು ಹಾರ್ಡ್ ವರ್ಕ್ ಮಾಡಿದ್ದಾರೆ ಮೇಜರ್ ಮೇಜರ್ ಧ್ಯಾನ್ ಚಂದ್ ಅನ್ನೋದನ್ನು ವಿಚಾರ ಮಾಡಿ. ಅದೇನು ಗೊತ್ತಾ, ಯಾವ ರೀತಿ ಅವನು ಸೆಲ್ಫ್ ಕಾನ್ಫಿಡೆಂಟ್ ಇತ್ತು ಹಾಕಿ ಆಟದಲ್ಲಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅವಾಗ ಜರ್ಮನಿಯ ಅಡಾಲ್ಫ್ ಹಿಟ್ಲರ್ ಕೇಳ್ತಾನೆ, ಆ ಮ್ಯಾಚ್ ಅನ್ನ ಸೋತಾರೆ ಅವ್ರು ಜರ್ಮನಿದವರು. ಅವಾಗ ಇಮಿಡಿಯೇಟ್ ಗ್ರೌಂಡ್ ದಿಂದ ಇಳಿದು ಬಂದಂತ ಸರ್ವಾಧಿಕಾರಿ ಏನ್ ಹೇಳ್ತಾನೆ ಅಂತಂದ್ರೆ, ಇಮಿಡಿಯೇಟ್ ಅವನು ಹಾಕಿ ಸ್ಟಿಕ್ ಅನ್ನ ಮುರಿರಿ, ಯಾಕಪ್ಪ ಅಂತಂದ್ರೆ ಆ ಹಾಕಿ ಸ್ಟಿಕ್ ನಲ್ಲಿ ಮ್ಯಾಗ್ನೆಟ್ ಇದೆ, ಅದನ್ನು ಮುರಿರಿ ಅಂತ ಇಮಿಡಿಯೇಟ್ ಆ ಹಾಕಿ ಸ್ಟಿಕ್ ಅನ್ನ ಮುರಿಲಿಕ್ಕೆ ಹೇಳ್ತಾನೆ ಅಡಾಲ್ಫ್ ಹಿಟ್ಲರ್, ಜರ್ಮನಿಯ ಸರ್ವಾಧಿಕಾರಿ. ಇಮಿಡಿಯೇಟ್ ಹಾಕಿ ಸ್ಟಿಕ್ ಅನ್ನು ಮುರಿದಾಗ ಹಾಕಿ ಸ್ಟಿಕ್ ನಲ್ಲಿ ಮತ್ತೇನು ಇರುವುದಿಲ್ಲ. ಅವಾಗ ಅವನು ಆಶ್ಚರ್ಯಚಕಿತನಾಗಿ ಅವತ್ತ ರಾತ್ರಿನೇ ಅವನು ತನ್ನ ರೂಮಿಗೆ ಕರೆಸಿ ಕೇಳ್ತಾನೆ ಅಡಾಲ್ಫ್ ಹಿಟ್ಲರ್ನ, ಅಲ್ಲಪ್ಪ ನೀನು ಭಾರತ ದೇಶದಲ್ಲಿ ಈ ಹಾಕಿಯನ್ನು ಬಿಟ್ಟು ಮತ್ತೇನ್ ಮಾಡ್ತೀಯ ಉದ್ಯೋಗ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಾನು ಸೇನೆಯಲ್ಲಿ ಮೆ- ನಾನು ಸೇನೆಯಲ್ಲಿ ಮೇಜರ್ ಈಗ ಆಗಿದ್ದೇನೆ ಅಂತ ಹೇಳಿದಾಗ ಅವಾಗ ಹೇಳ್ತಾನೆ ಸರ್ವಾಧಿಕಾರಿ ಆದಂತ ಹಿಟ್ಲರ್ ಹೇಳ್ತಾನೆ, ಅದನ್ನ ಬಿಟ್ಟು ಬಿಡಪ್ಪ, ನಮ್ಮಲ್ಲೇ ಬಂದು ಬಿಡು, ನಿನ್ನ ನೇವಿ ಚೀಫ್ ಮಾರ್ಷಲ್ ಮಾಡ್ತೀನಿ, ನಿಮ್ಗೆ ಇಂಡಿಯಾ ಏನ್ ನಿನ್ ಪುರಸ್ಕಾರ ಕೊಟ್ಟಿದೆ, ನಮ್ಮಲ್ಲೇ ಬಂದು ಜಾಯಿನ್ ಆಗ್ಬಿಡು, ನಮ್ಮ ಜರ್ಮನಿಯ ಜೊತೆಯಾಗಿ ನೀನು ಆಡು ಅಂತ ಹೇಳಿದಾಗ ಭಾರತ ದೇಶದ ಬಗ್ಗೆ ಬಂದಾಗ ಧ್ಯಾನ್ಚಂದ್ ಒಂದು ಉತ್ತಮವಾದ ಮಾತನ್ನ ಹೇಳ್ತಾನೆ. ನನ್ನ ಮುದ್ದು ವಿದ್ಯಾರ್ಥಿಗಳೇ, ಯಾವತ್ತು ನೀವು ನೆನಪಿಟ್ಟುಕೊಳ್ಳಬಹುದಾದ ಮಾತನ್ನ ಹೇಳ್ತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ಧ್ಯಾನ್ಚಂದ್ ಹೇಳ್ತಾನೆ, ಈಗ ನಾ ನನ್ನ ದೇಶ ಎಷ್ಟು ಮುಂದುವರೆದಿದೆ ಅಂತ ನಾನು ಹೇಳುವುದಿಲ್ಲ, ಆದ್ರೆ ನಾನು ದೇಶಕ್ಕಾಗಿ ಅದನ್ನು ಫಸ್ಟ್ ಟಾಪ್ ನಲ್ಲಿ ಮಾಡ್ಬೇಕಾದ್ರೆ ನಾನು ನನ್ನ ದೇಶಕ್ಕಾಗಿ ಹಾಕಿ ಆಡ್ತೇನೆ ಅಂತ ಎಷ್ಟು ಚೆನ್ನಾಗಿ ಉತ್ತರವನ್ನು ಕೊಡ್ತಾನೆ ಗೊತ್ತೇನು ಹಿಟ್ಲರಿಗೆ.